Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ, ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ, ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ ವೆಲ್ಕಮ್ ಆ್ಯಂಡ್ ವೆಲ್ಕಮ್ ಬ್ಯಾಕ್. ಇವತ್ತಿನ ಟಾಪಿಕ್ ತುಂಬಾ ಇಂಟ್ರೆಸ್ಟಿಂಗ್ ಆಗಿ ಇದೆ. ನೀವು ನಂಬಿರುವಂತಹ ಗಾಡ್, ಗಾಡೆಸಸ್, ಗುರುಗಳು, angel, whomever it is, okay, ಅವರಿಂದ ನಿಮ್ಗೆ ಏನು ಮೆಸೇಜ್ ಇದೆ ಅನ್ನೋದ್ರ ಬಗ್ಗೆ ಒಂದು ಟಾಪಿಕ್. ಎಗೇನ್ ಎಲ್ಲ ರಿಲಿಜಿಯನ್ ಅವರು ಇರ್ತೀರಾ, ನೀವು ನಂಬಿರೋ ಗಾಡ್, ಗಾಡೆಸಸ್, ಎಗೇನ್ ಉಲ್ಫ್ ಬಗ್ಗೆ ತುಂಬ ನನಗೆ ಮೆಸೇಜಸ್ನ ಕಳಿಸ್ತೀರಾ, ಕಮೆಂಟ್ಸ್ನ ಕಳಿಸ್ತೀರಾ. ಆ್ಯಂಡ್ ಆ್ಯನಿಮಲ್ ಸ್ಪಿರಿಟ್ನ ನೀವು ಪ್ರೇ ಮಾಡ್ಬೋದು, ಆ್ಯನ್ಸಿಸ್ಟರ್ಸ್ನ ಪ್ರೇ ಮಾಡ್ಬೋದು, ಅಥವಾ ಏಂಜಲ್ಸ್ನ ಪ್ರೇ ಮಾಡ್ಬೋದು, ನಿಮ್ಮ ಗುರುಗಳನ್ನ ಅಥವಾ ದೇವರು, ಶಕ್ತಿ, whatever you want. So ನೀವು ಯಾರನ್ನು ನಂಬಿದ್ದೀರೋ ಅವರಿಂದ ಏನು ಮೆಸೇಜ್ ಬರ್ತಿದೆ ಈಗಿನ ಸದ್ಯದ ಪರಿಸ್ಥಿತಿಗೆ ಅನ್ನೋದ್ರ ಬಗ್ಗೆ ಒಂದು ಟಾಪಿಕ್. ಈ ಒಂದು ರೀಡಿಂಗ್ ಮಾಡೋದಕ್ಕೆ ನಿಮಗೆ ಈಸಿ ಆಗಲಿ ಅಂತ ಎರಡು ಪೈಲ್ ಸೆಗ್ರಿಗೇಟ್ ಮಾಡಿದ್ದೀನಿ. ನಂಬರ್ ಒನ್ ಇದು ಅಮೆಥಿಸ್ಟ್ ಪಿರಾಮಿಡ್. ಓಕೆ, ಇದರಲ್ಲಿ ಚೋಕುರೆ ಸಿಂಬಾಲ್ ಇದೆ, ರೇಖಿ ಸಿಂಬಾಲ್ಸ್ ಇದೆ. ಸೊ ಇದು ನಾನು ಸೆವೆನ್ ಚಕ್ರ ಮೆಡಿಟೇಷನ್ ಮಾಡುವಾಗ ಬಳಸುವಂತಹ ಪಿರಾಮಿಡ್ಸ್. ಓಕೆ, ಇದು ಅಮೆಥಿಸ್ಟ್ ಪಿರಾಮಿಡ್, ಇದು ಗ್ರೀನ್ ಅವೆಂಚರಿನ್ ಪಿರಾಮಿಡ್. ಸೇಮ್ ಅದೇ ಸಿಂಬಲ್ಸ್ ಇದ್ರ ಮೇಲೂ ಇದೆ. ಇದು ಸೆವೆನ್ ಚಕ್ರ ಪಿರಾಮಿಡ್, ಅಲ್ಲಿ ನೀವು ನೋಡಬಹುದು ಸೆವೆನ್ ಚಕ್ರ ಪಿರಾಮಿಡ್ ಅಲ್ಲಿ ಆಲ್ರೆಡಿ ಫೈವ್ ಇದೆ, ಇದು ಸಿಕ್ಸ್, ಇದು ಸೆವೆನ್. ಓಕೆ, ಬೇಕಾದರೆ ಎರಡು ನಿಮಿಷ ವಿಡಿಯೋನ ಪಾಸ್ ಮಾಡಿ, ಮೆಡಿಟೇಟ್ ಮಾಡಿ, ಒಂದು ಪಾಯಿಂಟ್ನ ಚೂಸ್ ಮಾಡಿ, ಅದ್ರ ಪ್ರಕಾರ ರೀಡಿಂಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. Let start. Hello group one, ಯಾರು ಅಮೆಥಿಸ್ಟ್ ಪಿರಾಮಿಡ್ನ ಚೂಸ್ ಮಾಡಿದ್ರಿ? ಕಾರ್ಡ್ ಸಹಸ್ರ, ಸೇಮ್ ಅದೇ, ಅಂದರೆ ಕ್ರೌನ್ ಚಕ್ರಗೆ ಸಂಬಂಧಿಸಿರುವಂಥ ಕಾರ್ಡ್. ಇಲ್ಲಿ ಓಮ್ ಅಂತಾನೂ ಇದೆ. ನೋಡೋಣ ಏನು ಮೆಸೇಜ್ ಬರುತ್ತೆ. ಪೈಲ್ ನಂಬರ್ ಒನ್ ಅವರಿಗಾಗಿ. Friendliness, ordinariness, ness, ness, yes, yes, guilt. ಇಲ್ಲಿ ಸಹಸ್ರ, ಇಲ್ಲೂ ಎಸ್, ಇಲ್ಲೂ ಎಸ್, ಇಲ್ಲೂ ಎಸ್. ಕರೇಜ್, Ten of Swords. Wow, ಗುರುಗಳು ಬಂದರು. The Emperor, ten, eight of Pentacles, sorry ಇದು ಟೆನ್ ಅಲ್ಲ, eight of Pentacles, Four of Cups. Wow, strength, strength, strength. Again ನಿಮ್ಮ ಗಾಡ್ ಗಾಡೆಸಸ್ ಸಹ ಬಂದಿದ್ದಾರೆ ಇಲ್ಲಿ, ಗಾಡ್ ಗಾಡೆಸಸ್, ಗುರುಗಳು. Okay, pile number one, very clear message ಇದೆ. ಅಮೆಥಿಸ್ನ ನೀವು ಚೂಸ್ ಮಾಡಿದ್ದೀರಾ. ವೆರಿ ಕೈಂಡ್ ಹಾರ್ಟೆಡ್ ಪರ್ಸನ್ಸ್ ಇರುವಂಥವ್ರು ನೀವು. ಆ, ಯೋಗ ಧ್ಯಾನ ಕಡೆಗೆ ಇಂಟ್ರೆಸ್ಟ್ ಇರುವಂಥವ್ರು, ಮ್ಯೂಸಿಷಿಯನ್ ಮ್ಯೂಸಿಕ್ ಕಡೆಗೆ ಇಂಟ್ರೆಸ್ಟ್ ಇರುವಂಥವ್ರು, ಟೀಚರ್ ಲರ್ನಿಂಗಲ್ಲಿ ಇಂಟ್ರೆಸ್ಟ್ ಇರುವಂಥವ್ರು, ಏನಾದರೂ ಹೊಸ ವಿಷಯಗಳನ್ನು ಕಲಿಯೋದ್ರಲ್ಲಿ ಆಸಕ್ತಿ ಇರುವಂಥವ್ರು, ಆಮ್, ಸ್ಪಿರಿಚುವಲ್ ಪರ್ಸನ್ಸ್ ಅಂತಲೇ ಹೇಳ್ಬಹುದು. ಪೈಲ್ ನಂಬರ್ ಒನ್ ನಿಮಗಿಲ್ಲಿ ಚಾನಲ್ ಆಗ್ತಿರುವಂಥ ಮೆಸೇಜ್ ಈಗಿನ ಸದ್ಯದ ಪರಿಸ್ಥಿತಿಗೆ, because ಇಲ್ಲಿ ಗಿಲ್ಟ್ ಇದೆ. ಅವರು ಕೈ, ಕೈ ಮೇಲೆ ತಲೆ ಇಟ್ಕೊಂಡಿದ್ದಾರೆ, ಸಾರಿ ಕೈ ತಲೆಗೆ ಇಟ್ಕೊಂಡಿದ್ದಾರೆ. ಇಲ್ಲೂ ನೋಡಿ ಕೈ ತಲೆಗೆ ಇಟ್ಕೊಂಡಿರುವಂಥದ್ದು, ಫೋರ್ ಆಫ್ ಕಪ್ಸ್. ಆ್ಯಂಡ್ ಇಲ್ಲಿ ಅಂದರೆ ಅಳುವಾಗ ತಲೆ ಬಗ್ಸಿ ಅಳ್ತಾರಲ್ಲ ಆ ರೀತಿ. ಆ್ಯಂಡ್ ಇಲ್ಲಿ something holding in hand. So ಇದೆಲ್ಲ ಏನು ಹೇಳುತ್ತೆ ಅಂತಂದರೆ, ನಿಮ್ಮ ಒಳಗಡೆನೆ ನೀವು ಕೊರಗ್ತಾ ಇದ್ದೀರಾ, ನಿಮ್ಮ ಒಳಗಡೆನೆ ನೀವು ಗಿಲ್ಟ್ ಫೀಲ್ ಮಾಡ್ಕೋತಾ ಇದ್ದೀರಾ, ನಿಮ್ಮನ್ನ ನೀವು ಪನಿಷ್ ಮಾಡ್ಕೋತಾ ಇದ್ದೀರಾ ಅನ್ನೋದು ವೆರಿ ಕ್ಲಿಯರ್ ಆಗಿದೆ. ಬಟ್ ನಿಮ್ಮ ಆ್ಯನಿಮಲ್ ಸ್ಪಿರಿಟ್ ನಿಮ್ಮ ಜೊತೆಗಿದ್ದಾರೆ. ಬಿಕಾಸ್ ಇಲ್ಲಿ ಎರಡು ಅನಿಮಲ್, ತ್ರೀ, ಹಾಂ, ಆ್ಯನಿಮಲ್ ಸ್ಪಿರಿಟ್ ನಿಮ್ಮ ಜೊತೆಗಿರುವಂಥದ್ದು, ನೀವು ನಂಬಿರುವಂಥ ಗಾಡ್ ಗಾಡೆಸಸ್ ನಿಮ್ಮ ಜೊತೆಗಿರುವಂಥದ್ದು. ಇಲ್ಲಿ ಇಂಪಾರ್ಟೆಂಟ್ ಮೆಸೇಜ್ ಏನು ಕೊಡ್ತಾ ಇದ್ದಾರೆ ಅಂತಂದರೆ, ಗಮನ ಇಟ್ಟು ಕೇಳಿ. ಅಂದರೆ, ಆ, ಈ ಒಂದು ಸಹಸ್ರ ಚಕ್ರ ಅಂದರೆ ನಮ್ಮ ಕ್ರೌನ್ ಚಕ್ರ ಅಲ್ಲಿ ಏನಿದೆಯೋ ಅದರಲ್ಲಿ ಎಷ್ಟೊಂದು ವಿಚಾರಗಳು ನಮ್ಗೆ ಗೊತ್ತಿಲ್ಲದೆ ಡೌನ್ಲೋಡ್ ಆಗಿರುತ್ತೆ. ಅದನ್ನ ಪಾಸ್ಟ್ ಲೈಫಿಂದ ಯು ಕ್ಯಾರಿ. ಇದರಿಂದನೇ ನಾವು ಪಾಸ್ಟ್ ಲೈಫ್ ರಿಗ್ರೆಷನ್ನು ಮಾಡ್ತೀವಿ. ಎಕ್ಸಾಂಪಲ್, ಈಗ ಎಷ್ಟೋ ಜನಕ್ಕೆ ಹೆಂಗಿದೆ ಚಿತ್ರಗುಪ್ತ ಅಂದರೆ, ಮತ್ತೆ ಯಮ ಅಂದರೆ ಹೇಗೆ, ಯಮ ಅಂದರೆ ಎಮ್ಮೆ ಮೇಲೆ ಕುತ್ಕೊಂಡು ಬರ್ತಾರೆ, ಚಿತ್ರಗುಪ್ತ ಅಂದರೆ ನಮ್ಮ ಲೆಕ್ಕಗಳನ್ನ ಬರೆದಿಡ್ತಾರೆ. ಅಂದರೆ ನೀನು ಏನು ಪಾಪ ಪುಣ್ಯ ಮಾಡಿದ್ಯೋ ಅದು ಲೆಕ್ಕ ಅವ್ರ ಹತ್ರ ಇರುತ್ತೆ ಅಂತ. ಮತ್ತೆ ಹೇಳ್ತೀನಿ, ನಾವು ಧ್ಯಾನ ಮಾಡುವಾಗ ಚಿತ್ ಧ್ಯಾನ ಅಂತ ಹೇಳ್ತೀವಿ. ಚಿತ್ತ ಇಡು ಅಂದರೆ ಒಂದೇ ಕಡೆ ನಿನ್ನ ಗಮನ ಇಡು ಅಂತ ಅರ್ಥ. ಚಿತ್ರಗುಪ್ತ ಅಂದರೆ ನಿನ್ನ ಪಾಸ್ಟ್ ಏನಿದೆಯೋ ಅದನ್ನೆಲ್ಲ ನೀನು ಮೆಮೊರೀಸಲ್ಲಿ ಹೋಲ್ಡ್ ಮಾಡ್ಕೊಂಡು ಇಟ್ಕೋತಾ ಇದೀಯಾ.
ನಿನ್ನ ಪಾಸ್ಟ್ ಲೈಫ್ನ ಡೆಫಿನೆಟ್ಲಿ ನಾನು ಆಕಾಶಿಕ್ ರೆಕಾರ್ಡ್ಸಿಂದ ನಿನ್ನಿಂದಾನೇ ಬಾಯ್ ಬಿಡಿಸ್ತೀನಿ, ನಿನ್ನಿಂದಾನೇ ಹೊರಗೆ ತರಿಸ್ತೀನಿ. ಆ ಒಂದು ಅಜ್ಞಾತ ಚಕ್ರದಿಂದಾನೇ, ಅಂದರೆ ಸಾರಿ, ಸಹಸ್ರ ಚಕ್ರದಿಂದಾನೇ ಅದನ್ನು ಆಚೆ ಬರ್ಸಕ್ಕೆ ಸಾಧ್ಯ. ಅಂದರೆ ಚಿತ್ರ ಅಂದರೆ ವಿಜುವಲೈಸೇಷನ್ ಅಂತೀವಿ ನಾವು ಲಾ ಆಫ್ ಅಟ್ರಾಕ್ಷನಲ್ಲಿ. ವಿಜುವಲೈಸೇಷನ್ ಮಾಡಿ, what you visualise that you will attract ಅಂತ. ಆ ಒಂದು ವಿಜುವಲೈಸೇಷನ್ ಪಾಸ್ಟ್ ಲೈಫ್ದು ಮತ್ತು ಪಾಸ್ಟ್ ಕರ್ಮ you are holding. ಚಿತ್ರ ಗುಪ್ತ, ಗುಪ್ತ ಅಂದರೆ ಗುಪ್ತವಾಗಿಟ್ಟಿರೋದು, ಸೀಕ್ರೆಟ್. ನಿಮ್ಮೊಳಗೆ ನೀವೊಂದು ಸೀಕ್ರೆಟ್ ಯೂನಿವರ್ಸ್ ಅಂತ ಹೇಳಬಹುದು. ನೀವು ಯಾವಾಗ ಕಣ್ಣು ಮುಚ್ತೀರೋ, ಏನೂ ಇಲ್ಲ ನನ್ನ ಜೀವನದಲ್ಲಿ ಅಂತ ನೀವು ಯಾವಾಗ ಧ್ಯಾನಕ್ಕೆ ಕುತ್ಕೊಂಡು ಕಣ್ಣು ಮುಚ್ತೀರೋ, ಆವಾಗ ಶೂನ್ಯತಾ ಕ್ರಿಯೇಟ್ ಆಗುತ್ತೆ, ಕತ್ಲು ಕತ್ಲಾಗತ್ತೆ, ಶೂನ್ಯತೆ ಆಗತ್ತೆ. ಕೆಲವೊಬ್ರು ಬಿಡಿ ಅನ್ನೆಸೆಸರಿ ಯೋಚನೆಗಳನ್ನ ಮಾಡ್ತಿರ್ತಾರೆ, ಏನೇನೋ ನೆಗೆಟಿವ್ ಥಾಟ್ಸ್ ಎಲ್ಲ ಬರ್ತಾ ಇರುತ್ತೆ, ಅದು ಬೇರೆ ವಿಚಾರ. ಬಟ್ ರೆಗ್ಯುಲರ್ ಆಗಿ ನಾವು ಧ್ಯಾನಕ್ಕೆ ಕುತ್ಕೊಂಡ್ರೆ ಝೀರೋ, ಬ್ಲ್ಯಾಕ್, ಕಣ್ಣೆಲ್ಲ ಫುಲ್ ಬ್ಲ್ಯಾಕು, ಏನೂ ನಮ್ಗೆ ಇಮ್ಯಾಜಿನೇಷನ್ ಇರೋದಿಲ್ಲ, ಬ್ಲ್ಯಾಕ್. ಸೊ ಆ ಶೂನ್ಯತಾ ಭಾವ ಇಸ್ ಶಿವ. ನೀನು ಶಿವನ ಭಕ್ತ ಆಗಬೇಕು, ಶಿವನ ಕಂಡ್ಕೋಬೇಕು ಅಂದರೆ you have to become ಶೂನ್ಯ. ಶೂನ್ಯದಿಂದ ಆಚೆ ಬಂದ ತಕ್ಷಣ, ಅಂದರೆ ನೀನು ಕಣ್ಣು ಕಣ್ಣು ಬಿಟ್ಟ ತಕ್ಷಣನೇ ಅದು ಇದು ಇದು ಅದು ಎಲ್ಲ ಸ್ಟಾರ್ಟ್ ಆಗುತ್ತೆ. ಅದು ಬ್ರಹ್ಮ ಕ್ರಿಯೇಷನ್. ನೀನೇ ಕ್ರಿಯೇಟ್ ಮಾಡ್ಕೊಳ್ಳೋದು. ನಾನು ಆಫೀಸ್ಗೆ ಹೋಗ್ಬೇಕು, ನಾನು ಕೆಲ್ಸಕ್ಕೆ ಹೋಗ್ಬೇಕು, ನಾನು ಜಿಮ್ಗೆ ಹೋಗ್ಬೇಕು, ನಾನು ಊಟ ತಿನ್ನಬೇಕು, ಇದೆಲ್ಲ ಬ್ರಹ್ಮ. ಕ್ರಿಯೇಟ್ ಆದಮೇಲೆ ಆ್ಯಕ್ಷನ್ ತೊಗೊಳ್ಳೋದು ವಿಷ್ಣು, ಅದು ನೀನೇ. ಅಂದರೆ you are universe, ನೀನೇ ಯೂನಿವರ್ಸ್. ಅಹಂ ಬ್ರಹ್ಮಾಸ್ಮಿ ಅನ್ನೋದನ್ನು ನಾವು ಹೇಳ್ಕೊಟ್ಟಿದ್ದೀವಿ ಲಾ ಆಫ್ ಅಟ್ರಾಕ್ಷನಲ್ಲಿ. You are the universe, ನಿನ್ನೊಳಗಡೆನೇ ಎಲ್ಲ ಇದೆ. But you are faking with your friends, family, partner, father, mother, relatives. No, ಎಲ್ಲನೂ ನಿನ್ನೊಳಗಡೆನೇ ಇದೆ. ಅದನ್ನೆಲ್ಲ ಸಹಿಸ್ಕೊಳ್ಳೋ ಶಕ್ತಿನೂ ನಿನ್ನಲ್ಲಿದೆ. ಮತ್ತು ಈ ಒಂದು ಲೈಫ್ನ ಹಿಂದಿನ ದಿನಗಳಲ್ಲಿ ನೀನೇ ಕಂಡಂಥ ಲೈಫು, ನೀನೇ ಕನ್ಸು ಕಂಡಿರೋಂಥ ಲೈಫು, ನೀನೇ ಬೇಕು. ತುಂಬ ಜನ ಬೇಕು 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 ಅಂತ ಕೆಲ್ಸಕ್ಕೆ ಹೋಗ್ತೀರಾ, ಆಮೇಲೆ ಕೆಲಸನ ಕಂಪ್ಲೇಂಟ್ ಮಾಡ್ತೀರಾ. ಮದುವೆ ಆಗಿಲ್ಲ ಮದುವೆ ಆಗಿಲ್ಲ ಅಂತ ಮದುವೆ ಆಗ್ತೀರಾ, ಮದುವೆ ಆಗಿರೋರ್ನೇ ಸರಿ ಇಲ್ಲ ಅಂತ ಹೇಳ್ತೀರಾ, ಅಥವಾ ಮದುವೆ ಲೈಫ್ ಚೆನ್ನಾಗಿಲ್ಲ ಅಂತ ಹೇಳ್ತೀರಾ. ಎಗೇನ್ ನೀವು ಹೇಳ್ಬೋದು, ಮೇಡಮ್ ನಮಗೆ ಮುಂದೆ ಹಿಂಗಾಗುತ್ತೆ ಅಂತ ಗೊತ್ತಿರಲಿಲ್ಲ, ಅಲ್ಲಿಗೆ ಬಂದಮೇಲೆ ನನಗೆ ಗೊತ್ತಾಯಿತು ಅಂತ. ಎಸ್, ಗೊತ್ತಾದ್ಮೇಲೆ you have to change yourself. ಹಂಗಲ್ಲ, ನಮ್ಮ ಜನ ಏನು ಮಾಡ್ತಾರೆ ಅಂದರೆ ಅಲ್ಲೇ ಕುತ್ಕೊಂಡು ಕೊರಗೋದು, ಅಯ್ಯೋ ನಾನು ಹಿಂಗೆ ಅಂದ್ಕೊಂಡಿದ್ದೆ, ಹಿಂಗಾಗಿತ್ತು, ಹಿಂಗಾಗಬಾರ್ದಿತ್ತು, ಹಿಂಗಾಗಿದೆ, ಹಂಗಾಗಿದೆ. And you are passing same message to others. ಅಂದರೆ ಇದು ನೆಗೆಟಿವ್, ಇಲ್ಲಿ ಚೆನ್ನಾಗಿಲ್ಲ. ತುಂಬ ಜನ ಈ ಥರದ್ದು ನಾನು ನೋಡಿದ್ದೀನಿ ಆಫೀಸ್ಗಳಲ್ಲಿ, ಸ್ಪೆಷಲಿ ಗಾಸಿಪ್ ಮಾಡುವಂಥದ್ದು. ಅವರಿಗೆ ಆರ್ಗನೈಸೇಷನ್ ಚೆನ್ನಾಗಿಲ್ಲ ಅಂದರೆ ಬೇರೆಯವ್ರ ಹತ್ರ ಎಲ್ಲ ಆರ್ಗನೈಸೇಷನ್ ಬಗ್ಗೆ ರೂಮರ್ಸ್ ಹೇಳೋದು, ಸುಮ್ಮ ಸುಮ್ಮನೆ ನೆಗೆಟಿವ್ ಇದನ್ನು ಕ್ರಿಯೇಟ್ ಮಾಡೋದು, ಇದು which is not good, which is not good. ನಿಮಗೆ ಏನಾದರೂ ಮೆಸೇಜ್ ಕೊಡೋಕ್ಕಾಗುತ್ತಾ, ಅದು ಬೇರೆಯವ್ರಿಗೆ ಉಪಯೋಗ ಆಗುತ್ತಾ ಕೊಡಿ, ಇಲ್ಲಾಂದರೆ ಜಿಪ್ ಜಿಪ್ it up ಅಂತೀವಿ, ಅಂದರೆ keep quiet, which is not going to serve. ಇದೆಲ್ಲ ಮೆಸೇಜು ನಿಮಗೋಸ್ಕರ ಬರ್ತಾ ಇರೋದು pile number one. I hope ಈ ಒಂದು ಮೆಸೇಜಿಂದ ನಿಮಗೆ ಇನ್ಸೈಟ್ಸ್, ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ.
All the best. Bye. Hello, pile number two, green aventurine ಪಿರಾಮಿಡ್ನ ಯಾರು ಚೂಸ್ ಮಾಡಿದ್ರಿ? ಹಾಗೇನೆ ಏನು ಮೆಸೇಜ್ ಇದೆ ಪೈಲ್ ನಂಬರ್ ಟೂ ಅವರಿಗಾಗಿ ನೋಡೋಣ. ಹಾರ್ಟ್ ಚಕ್ರ, ಅನಾಹತ ಚಕ್ರ, ಇದನ್ನು ಸ್ವಲ್ಪ ಕ್ಲಿಯರಾಗಿ ನೋಡಿ. ನನಗೆ ಇಲ್ಲಿ ಎರಡು ಮೆಸೇಜ್ ಆಲ್ರೆಡಿ ಚಾನಲ್ ಆಗ್ತಿದೆ. I will tell you. Please confirm pile number two ಅವರಿಗಾಗಿ what's the message. Pile number two. Oh my god, no thinkness. Pile number two, ದಯವಿಟ್ಟು ಹೋಗಿ ಪೈಲ್ ನಂಬರ್ ಒನ್ನ ನೀವು ನೋಡಲೇಬೇಕು, ಯಾಕಂದರೆ ಅದರಲ್ಲಿ ಈ ವಿಷಯನ ನಾನು ಡಿಸ್ಕಸ್ ಮಾಡಿದ್ದೀನಿ. ಆ್ಯಂಡ್ ಇಲ್ಲಿ ಒಂದು ಬ್ಲ್ಯಾಕ್ ಕಲರ್ ಇದೆ, ಇಲ್ಲಿ ಒಂದು ಸ್ವಲ್ಪ ಬ್ರೌನಿಶ್ ಇದೆ. ಇದನ್ನು ಯಾಕೆ ಅಂತ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ಗಿಲ್ಟ್ ಪೈಲ್ ನಂಬರ್ ಒನ್ನಲ್ಲೂ ಬಂದಿತ್ತು. Yes, you have to see pile number one definitely. Innocence, perfect, wow, ripeness number nine, wow wow, fruitfulness. Pile number two, pile number two ಅವರಿಗಾಗಿ message. Queen of Pentacles, King of, wow, King of Pentacles, Chakra, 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 the Lovers, Three of Wands, Five of Cups. Pile number two, very very clear message ಇದೆ. ಮೊದಲಿಗೆ you are so emotion. Pile number one ಅವ್ರಿಗೆ ಒಳ್ಳೆಯ ಹಾರ್ಟ್ ಅಂದರೆ ಒಳ್ಳೆಯ ಬುದ್ಧಿ ಇರೋರು, ಸಾಫ್ಟ್ ನೇಚರ್ ಅಂತ ಹೇಳಿದೆ. ನೀವು ತುಂಬ ಎಮೋಷನ್ ಜಾಸ್ತಿ, ಹೈಲಿ ಎಮೋಷನ್ ಅಂತ ಹೇಳ್ಬಹುದು. ಆಮೇಲೆ ತುಂಬ ಅಟ್ಯಾಚ್ ಆಗಿಬಿಡ್ತೀರ, ಯಾರಿಗಾದ್ರೂ ನೀವು ಹಚ್ಕೊಂಡ್ಬಿಟ್ರೆ ತುಂಬ ಡೀಪಾಗಿ ಹಚ್ಕೊಂಡ್ಬಿಡ್ತೀರ. ನಿಮ್ಮ ಗುರುಗಳಿಂದ ಅಗೇನ್ ಪೈಲ್ ನಂಬರ್ ಒನ್ನಲ್ಲೂ ಗುರು ಪ್ರೆಸೆಂಟ್ ಇದ್ದರು. ಅಲ್ಲಿ ನೀವು ನೋಡ್ಬೋದು, ನೋಡಿ ಹೋಗಿ ಎಂಪ್ರೆಸ್ ಬಂದಿದ್ರು. ಇಲ್ಲಿ ನಿಮಗೆ ಸೇಮ್ ಎಂಪ್ರೆಸ್ ಕಾರ್ಡ್ ಇದ್ದು ಬಟ್ ಡಿಫ್ರೆಂಟ್ ಡೆಕ್, ಇನ್ನೋಸೆನ್ಸ್ ಬಂದಿದೆ. ನಿಮ್ಮ ಗುರುಗಳು ಇಲ್ಲೂ ಇಲ್ಲೂ ಸಹ ಪ್ರೆಸೆಂಟ್ ಇದ್ದಾರೆ ಪೈಲ್ ನಂಬರ್ ಟೂ ಅಲ್ಲಿ. ನಿಮಗೆ ಗೈಡ್ ಮಾಡ್ತಿರೋದೇನು ಅಂತಂದರೆ, ನಿಮ್ಮ ಅಚೀವ್ಮೆಂಟ್ಗಾಗಿ ನಿಮ್ಮ ಪಾಸ್ಟ್ನ ಇನ್ಫ್ಲುಯೆನ್ಸ್ ತಗೋಬೇಡಿ. ಪಾಸ್ಟ್ನ ಇನ್ಫ್ಲುಯೆನ್ಸ್ ತೊಗೊಂಡು ಫ್ಯೂಚರ್ನ ಕ್ರಿಯೇಟ್ ಮಾಡೋಕ್ಕಾಗಲ್ಲ. Past is lesson you learned, present is you are creating future. ಜನ ಏನು ತಪ್ಪು ತಿಳ್ಕೊತಾರೆ ಅಂದರೆ, ಇಲ್ಲಿ ಪ್ರೆಸೆಂಟಲ್ಲಿ ಪಾಸ್ಟ್ ಬಗ್ಗೆ ಯೋಚನೆ ಮಾಡಿ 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 ಈ ಪ್ರೆಸೆಂಟನ್ನ ಹಾಳು ಮಾಡಿಕೊಂಡು ಫ್ಯೂಚರ್ನ ಎಗೇನ್ ಅವ್ರು ಬೇರೆಯವರ ಮುಷ್ಟಿಯಲ್ಲಿ ಉಳಿಯೋಂಗಾಗ್ಬಿಡತ್ತೆ. ಸ್ಪೆಷಲಿ ತಂದೆ ತಾಯಿ ಆಸ್ತಿ ಕ್ರಿಯೇಟ್ ಮಾಡ್ತಾರೆ, ಮಕ್ಕಳಿಗೆ ಓದಿಸ್ತಾರೆ, ಮದುವೆ ಮಾಡ್ತಾರೆ, ಅದು ಮಾಡ್ತಾರೆ, ಇದು ಮ-, ಕೊನೆಗೆ ಅವ್ರು ಏನು ಅನ್ಕೋತಾರೆ, ಮಕ್ಳು ಮನೇಲಿ ಇರೋಕ್ಕಾಗಲ್ಲ, ಅವ್ರಿಗೆ ಹೊರೆಯಾಗಿ ಇರೋಕ್ಕೆ ಇಷ್ಟ ಆಗಲ್ಲ, ಅವ್ರ ಜೊತೆಗೆ ನಾನು ಕಂಪೇರ್ ಮಾಡ್ಕೊಳಕ್ಕಾಗಲ್ಲ, ಅವ್ರಿಗೆ ನಾನು ಡಿಸ್ಟರ್ಬ್ ಮಾಡೋಕ್ಕಾಗಲ್ಲ ಅಂತ ಅವರೇ ಆಚೆ ಬರ್ತಾರೆ. ವಾಟ್ ವಾಟ್ I don't know. ನೀವೇ ದುಡ್ದಿರೋವಂಥದ್ದು, ನೀವೇ ಎಲ್ಲ ಡಿಸಿಷನ್ ತೊಗೊಂಡಿರುವಂಥದ್ದು. ಬಟ್ ಓಲ್ಡ್ ಡೇಸಲ್ಲಿ why that decision? Okay, pile number two ಇದು ಯಾಕೆ ಹೇಳಿದೆ ಅಂತಂದರೆ, ಇಲ್ಲಿ ನೀವು ಹಾರ್ಟ್ ಚಕ್ರ ಅಂದರೆ ಗ್ರೀನ್ ಅವೆಂಚರಿನ ಚೂಸ್ ಮಾಡಿರೋದ್ರಿಂದ ನನಗೆ ಇಲ್ಲಿ ಫಸ್ಟಿಗೆ ಚಾನಲ್ ಆಗಿರುವಂಥ ಮೆಸೇಜ್ ಆಂಜನೇಯ ಭಕ್ತರಿದ್ದೀರಾ ಪೈಲ್ ನಂಬರ್ ಟೂ ಅಲ್ಲಿ. ನನಗೆ ಆ ಚಾನಲ್ ಇಲ್ಲಿ ನಾನು ಆ ಕಾರ್ಡ್ ಡಿಸ್ಪ್ಲೇ ಮಾಡುವಾಗಲೇ ಹೇಳಿದೆ ನನಗೆ ಇಲ್ಲಿ ಎರಡು ಮೆಸೇಜ್ ಚಾನಲ್ ಆಗ್ತಿದೆ ಅಂತ. ಡೆಫಿನೆಟ್ಲಿ ಪೈಲ್ ನಂಬರ್ ಟೂ ಅಲ್ಲಿ ಆಂಜನೇಯನ ಭಕ್ತರಿದ್ದೀರಾ. ಇಲ್ಲಿ ಒಂದು ಸಿಂಬಾಲ್ ಇದೆ ನೋಡಿ, ಇದು ಚಕ್ರ ಸಿಂಬಾಲು. ಹಾರ್ಟ್ ಚಕ್ರ ಹಿಂಗೆ ಇರೋದು. ಯಾರ್ಯಾರು ಸೆವೆನ್ ಚಕ್ರ ಮೆಡಿಟೇಷನ್ ಕ್ಲಾಸ್ನ ಅಟೆಂಡ್ ಮಾಡಿದಾರೋ ಅಲ್ಲಿ ಎಷ್ಟು ದಳದ ಚಕ್ರ ಇದೆ ಅಂತೆಲ್ಲ ಎಕ್ಸ್ಪ್ಲೇನ್ ಮಾಡಿದ್ದೀವಿ ನಾವು. ಇದು ಹಾರ್ಟ್ ಚಕ್ರ. ಹಾರ್ಟ್ ಚಕ್ರ ಅಲ್ಲಿ ಹಿಂಗೆ ಇರುತ್ತೆ ನೋಡಿ. ಇಲ್ಲೊಂದು ಸ್ವಸ್ತಿಕ್, ಅಂದರೆ ಇಲ್ಲೊಂದು ತ್ರಿಕೋನ, ಇಲ್ಲೊಂದು ತ್ರಿಕೋನ, ಮಧ್ಯದ ಬಿಡಿ ಪಂಚಭುಜ ಅದನ್ನ ಬಿಟ್ಬಿಡಿ. ತ್ರಿಕೋನ ಏನಿದೆಯೋ ಇದನ್ನು ಅಬ್ಸರ್ವ್ ಮಾಡಿ. ಹಾರ್ಟ್ ಚಕ್ರ ಹಿಂಗೆ ಇರುತ್ತೆ, ನಮ್ಮ ಹಾರ್ಟ್ ಚಕ್ರ ಹಿಂಗೆ ಇರುತ್ತೆ. ಓಕೆ, ಯಾ ಈ ಒಂದು ಮೆಸೇಜ್ ಅಂದರೆ ಹಂಪಿಯಲ್ಲಿರುವಂತಹ ತುಂಗಾ ನದಿ ದಂಡೆಯಲ್ಲಿ ಹಂಪಿಯಲ್ಲಿ ಒಂದು ದೇವಸ್ಥಾನ ಇದೆ, ಆಂಜನೇಯನ ದೇವಸ್ಥಾನ, ಯಂತ್ರ ಮಂದಿರ ಅಂತ ಕರೀತಾರೆ ಅದನ್ನ. ಆ ಮಂದಿರ, ಆ ದೇವಸ್ಥಾನದೊಳಗಡೆ ಆಂಜನೇಯನ ಮೂರ್ತಿ ಇಲ್ಲ. ಯಾರಿಗೆಲ್ಲ ಗೊತ್ತಿದೆಯೋ ಕಮೆಂಟಲ್ಲಿ ತಿಳಿಸಿ. ಮೇ ಬಿ ಹೆಸರು ನಾನು ರಾಂಗ್ ತೊಗೊಂಡಿದ್ರು ತೊಗೊಂಡಿರ್ಬೋದು. ಯಂತ್ರ ಮಂದಿರ ಅಂತ ನಾನು ತುಂಬ ಹಿಂದೆ ನಾನು ಓದಿದ್ದು ನೋಡಿದ್ದು ಆ ಪ್ಲೇಸ್ನ. ಯಂತ್ರ ಮಂದಿರಲ್ಲಿ ಈ ಥರನೇ ಸೇಮ್ ಶೇಪ್ ಇದೆ, ಅಂದರೆ ಒಂದು ಸ್ಟಾರ್ ಸಿಂಬಲ್ ಇದೆ, ಅದರೊಳಗಡೆ ಹನುಮಂತನ ಶಿಲೆ ಥರ ಕೆತ್ತನೆ ಆಗಿದೆ. ಹನುಮಂತ ಸೇಮ್ ಮೆಡಿಟೇಷನ್ ಯಾವ ಥರ ಕುತ್ಕೋತೀವೋ ಆ ರೀತಿ ಪೊಸಿಷನಲ್ಲಿ ಕೂತಿರೋದಿದೆ ಅಷ್ಟೇ. ಅದು ಗೋಡೆಯಲ್ಲಿದೆ, ಅಲ್ಲಿ ಯಾವುದೇ ರೀತಿ ಮೂರ್ತಿ ಇಲ್ಲ, ಗೋಡೆಯಲ್ಲೇ ಕೆತ್ತಿರೋದಿದೆ. ಇದು ಅಲ್ಲಿ ಫಸ್ಟ್ ಆ ಪ್ಲೇಸಲ್ಲೇ, ಅಂದರೆ ಅಂಜನಾದ್ರಿ ಬೆಟ್ಟನಿರೋದು, ಆ ಪ್ಲೇಸಲ್ಲೇ ರಾಮ ಫಸ್ಟ್ಗೆ ಆಂಜನೇಯನ ಮೀಟ್ ಆಗಿದ್ದು. ಆಂಜನೇಯ ಅಲ್ಲಿ ಪ್ರಸನ್ನ ಆಗಿದ್ದು, ಎದೆ ಬಗ್ದು ತೋರಿಸಿದ್ದು ಎಷ್ಟು ಇದಿದೆ ಅಂತ ಅದೇ ಪ್ಲೇಸೇ. ಅಲ್ಲಿ ಆ ಒಂದು ಪ್ಲೇಸಲ್ಲಿ ನೀವು ಹೋಗಿ ಕುತ್ಕೊಂಡ್ರೆ ರೆ ಎಂಥವ್ರಿಗೂ ಅಷ್ಟೇ ಹಾರ್ಟ್ ಚಕ್ರ ಆಕ್ಟಿವೇಟ್ ಆಗುತ್ತಂತೆ, ಆ ಹಾರ್ಟ್ ಚಕ್ರ ಹೀಲ್ ಆಗತ್ತಂತೆ. ಅಲ್ಲಿ ಅಷ್ಟು ಪವರ್ ಇದೆಯಂತೆ. ಯಾಕಂದರೆ ಉಳಿದಿರೋ ಕೆಳಗಿನ ಮೂರು ಚಕ್ರ ಬೇರೆ ಬೇರೆ ಸಿಂಬಲ್ಸ್ ಇದೆ, ಅದನ್ನು ಮುಂದಿನ ದಿನಗಳಲ್ಲಿ ನಾನು ತಿಳಿಸ್ತಾ ಹೋಗ್ತೀನಿ. ಇವಾಗ ಅದು ಚಾನಲ್ ಆಗಿಲ್ಲ ಇಲ್ಲಿ. ಹಾರ್ಟ್ ಚಕ್ರ ಮಾತ್ರ ಈ ಸಿಂಬಾಲ್ ಇರೋದ್ರಿಂದ ಪ್ಲಸ್ ಗ್ರೀನ್ ಇರೋದ್ರಿಂದ, ಆ್ಯಂಡ್ ನಿಮ್ಮ ಕಾರ್ಡಲ್ಲಿ ಗ್ರೀನ್ ಆಲ್ರೆಡಿ ನೋಡಿ ಇಲ್ಲಿ ಕಾಣ್ತಾ ಇದೆ, ಜಾಸ್ತಿ green. Your heart chakra is healing. ಇದನ್ನು ಯಾಕೆ ಹೇಳ್ತಿದ್ದೀನಿ ಅಂದರೆ, ಆಂಜನೇಯ ಎಷ್ಟು ಭಕ್ತಿ ಅಂದರೆ ಹೃದಯದೊಳಗೆ ಎಷ್ಟು ಭಕ್ತಿ ಇಟ್ಕೊಂಡಿದ್ರು ಅಂದರೆ ರಾಮ ಮತ್ತು ಸೀತೆ ಬಗ್ಗೆ ಅವರ ಎದೆ ಬಗ್ದು ತೋರಿಸ್ತಾರೆ ರಾಮ ಲಕ್ಷ್ಮಣ ಸೀತೆನ. ಆ ಥರದ ಭಕ್ತಿ ನೀವು ನಿಮ್ಮೊಳಗೆ ಒಳಗೊಡಿಸ್ ರೂಢಿಸ್ಕೋಬೇಕು. ಯಾವುದಾದ್ರೂ ಒಂದು ಗುರುಗಳನ್ನ ಅಥವಾ ಶಕ್ತಿನ ನೀವು ನಂಬಿ ಪ್ರೇಯರ್ ಮಾಡಿದ್ರೆ, ಅಂದರೆ ಹಾರ್ಟ್ ಚಕ್ರಗೆ ನೀವು, ಅಂದರೆ ಇದು ಫ್ಲವರ್ ಥರ, ಅದು ಆ್ಯಕ್ಚುಲಿ ಇಷ್ಟು ದಳ ಇರುತ್ತೆ ಅದಕ್ಕೆ, ಬೇರೆ ಚಕ್ರಗಳೆಲ್ಲ ಎರಡು ದಳ ಮೂರು ದಳ ಈ ಥರ ಇರುತ್ತೆ. ಹಾರ್ಟ್ ಚಕ್ರ ಮಾತ್ರ ಎಕ್ಸಾಕ್ಟ್ ಫ್ಲವರ್ ಥರ ಅರಳುವಂಥ ಫೀಲ್ ಆಗುತ್ತೆ. When you become spiritually strong, ನೀವು ಯಾವಾಗ ಮೆಡಿಟೇಟ್ ಮಾಡ್ತೀರಾ, ಝೀರೋ ಥಿಂಕಿಂಗ್ ನೋ ಥಿಂಕಿಂಗಿಗೆ ಹೋಗ್ತೀರಾ, ಗಿಲ್ಟಿಂದ ಆಚೆ ಬರ್ತೀರಾ, ಎಲ್ಲರನ್ನೂ ಫರ್ಗ್ಯೂ ಮಾಡ್ತೀರಾ, ನಿಮ್ಮ ರಿಪ್ನೆಸ್ಗೆ ನೀವು ಕ್ರಿಯೇಟ್ ಮಾಡ್ತೀರಾ, ಅಂದರೆ ಫ್ಯೂಚರ್ನ you start creating. ನಿಮ್ಮ ಗುರುಗಳಿಲ್ಲ ಅದೇ ಮೆಸೇಜ್ ಹೇಳ್ತಿರೋದು, ಅವ್ರ ಕೈಯಲ್ಲಿ ಒಂದು ಇದಿದೆ ಗ್ರಾಸಫರ್. ನಿಮ್ಮ ಫ್ಯೂಚರನ್ನ ನೀವು ಯಾವಾಗ ವಿಜುವಲೈಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀರೋ, ರಿಪ್ನೆಸ್, ಫ್ರೂಟ್ಫುಲ್ನೆಸ್ ಅನ್ನೋದನ್ನು ನೀವು ಅಟ್ರ್ಯಾಕ್ಟ್ ಮಾಡ್ತಾ ಹೋಗ್ತೀರಾ. ದಿಸ್ ಇಸ್ ಹೌ ಫಸ್ಟ್ ನಿಮ್ಮ ಹಾರ್ಟ್ ಚಕ್ರನ ಹೂವು ಥರ, ಅಂದರೆ first love yourself, first heal yourself, ಆಮೇಲೆ ಪಾಸ್ಟನ್ನ ಫರ್ಗ್ಯೂ ಮಾಡಿ, ಆಮೇಲೆ ಗಿಲ್ಟಿಂದ ಆಚೆ ಬನ್ನಿ, ಫ್ಯೂಚರ್ನ ಕ್ರಿಯೇಟ್ ಮಾಡಿ ಲೈಕ್ ಕಿಂಗ್ ಆ್ಯಂಡ್ ಕ್ವೀನ್ಸ್. ನಿಮ್ಮ ವರ್ಡ್ ಇಲ್ಲಿ word card, actually word card ನೋಡ್ರಿ ನೀವು, ಹಿಂಗೆ ಇದೆ ಸೇಮ್. <laughs> ದ ಲವರ್ಸ್ ಇದು ವರ್ಡ್ ಕಾರ್ಡು ಸೇಮ್ ಹಿಂಗೆ ಇದೆ. ಈ ಲವ್ ಅನ್ನೋದೇನಿದೆಯಲ್ಲ, ಇದು ಲವರ್ಸ್ ಕಾರ್ಡ್ ಅಂದ ತಕ್ಷಣ ಲವರ್ಸ್ಗೆ ಅಂತ ಅಲ್ಲ, ನಿಮ್ಮ ಗಾಡ್ ಗಾಡೆಸಸ್, ನಿಮ್ಮ ಏಂಜಲ್ಸ್ ನಿಮ್ಮನ್ನ ಅಷ್ಟು ಲವ್ ಮಾಡ್ತಾರೆ. ಈ ಕಾರ್ಡಲ್ಲೂ ಅಷ್ಟೇ ನೋಡಿ, ಜೊತೆ ಜೊತೆಗಿರುವಂಥದ್ದು. ಈ ಕಾರ್ಡಲ್ಲೂ ಅಷ್ಟೇ ಜೊತೆ ಜೊತೆಗಿರುವಂಥದ್ದು. ಇದ್ರ ಅರ್ಥ ಏನು ಅಂದರೆ, ನಿಮ್ಮೊಳಗಡೆನೆ ನಿಮ್ಮದೇ ಆದ ಆತ್ಮ ನಿಮ್ಮನ್ನು ನೋಡ್ತಾ ಇದೆ. ನಿಮ್ಮ ಅಂದರೆ ನಿಮ್ಮನ್ನು ನೀವು ಫೇಸ್ ಮಾಡೋಕ್ಕಾಗ್ತಿಲ್ಲ. ಎಷ್ಟೋ ಜನ ಹೇಳ್ತಾರೆ ರೀಡಿಂಗ್ಸ್ ಬಂದಾಗೆಲ್ಲ, ಮೇಡಮ್ ನನಗೆ ಏನಾಗ್ತಿದೆ ಅಂತಲೇ ಗೊತ್ತಾಗ್ತಿಲ್ಲ, ಐ ಆಮ್ ಇನ್ ಕನ್ಫ್ಯೂಷನ್, ನಾನು ತ ಸರಿನೋ ತಪ್ಪೋ ಗೊತ್ತಿಲ್ಲ, ಬಟ್ ನಾನು ತಪ್ಪು ಅಂತ ಗೊತ್ತು, ಆದರೂ ತಪ್ಪು ಮಾಡಿದ್ದೀನಿ. That is not correct. ನಿಮ್ಮ ಮೆಚ್ಯೂರಿಟಿ ಪ ಪ್ರಕಾರ ತಪ್ಪು ಅಂತ ಗೊತ್ತಾದರೂ ಮಾಡಿದ್ದೀನಿ ಅಂದರೆ ವಾಟ್ ದ ಲಾಜಿಕ್ ಬಿಹೈಂಡ್ ಹೇಳಿ? ತಪ್ಪು ಮತ್ತು ನೀವು ಏನನ್ನ ಸರಿ ಮಾಡ್ಕೊಳಕ್ಕೆ ಬಂದಿದ್ದೀರಾ? That is not right. First ನಿಮ್ಮ ಮೆಚ್ಯೂರಿಟಿ ಲೆವ ಲೆವೆಲ್ನ ಟ್ಯೂನ್ ಅಪ್ ಮಾಡ್ಕೊಳ್ಳಿ, ಟ್ಯೂನ್ ಇನ್ ಮಾಡ್ಕೊಳ್ಳಿ. ತುಂಬ ಜನ ವಯಸ್ಸಾದ ಮೇಲೂ ನಾನು ಮತ್ತೆ ಮತ್ತೆ ಹೇಳ್ತೀನಿ, ದೊಡ್ಡವರಿದ್ದರೆ ಬೇಜಾರು ಮಾಡ್ಕೋಬೇಡಿ, ಕ್ಷಮಿಸಿ. ತುಂಬ ಜನಕ್ಕೆ ವಯಸ್ಸಾಗಿರುತ್ತೆ, ಎಕ್ಸ್ಪೀರಿಯನ್ಸ್ ಅಷ್ಟೊಂದು ಆಗಿರಲ್ಲ, ವಯಸ್ಸಾಗಿರುತ್ತೆ. ಆಮೇಲೆ ಇನ್ನೂ ಅವ್ರಿಗೆ ಚೈಲ್ಡ್ ಚೈಲ್ಡ್ ಬುದ್ಧಿ ಅಂತಲ್ಲ, ಆ ಒಂದು ಬೇರೆಯವ್ರನ್ನ ಜಡ್ಜ್ ಮಾಡೋದು, ಬೇಗ ಡಿಸಿಷನ್ ತೆಗಿಯೋದು, ಆಮೇಲೆ ಹರ್ಟ್ ಮಾಡೋದು, ಇದೆಲ್ಲ ಈಸಿ ಆಗಿರುತ್ತೆ ಅವ್ರಿಗೆ. ಅವರು ಯಾವುದೂ ಒಂದು ವ್ಯಕ್ತಿ ಅಥವಾ ಆತ್ಮದ ಬಗ್ಗೆ ಡಿಗ್ ಮಾಡಿ ನೋಡಲ್ಲ, ಯೋಚನೆ ಮಾಡಲ್ಲ, ಪಟ್ ಅಂತ ಬಾಯಿಗೆ ಏನು ಬರುತ್ತೋ ಅದು ಮಾತಾಡೋವಂಥದ್ದು, ಅಥವಾ ನಾನು ಇರೋದೇ ಸ್ಟ್ರೈಟ್ ಫಾರ್ವರ್ಡು, ನಾನು ಹಿಂಗೆ ಮಾತಾಡೋದು, ನಾನೇನು ಮನಸ್ಸಲ್ಲಿ ಇಟ್ಕೊಳ್ಳಲ್ಲ ಅಂತ ಅಂದ್ಕೊಂಡು ಹೊರಗೆ ಹಾಕೋದು, that is not correct. Please ಅದು ಥರ ಏನಾದರೂ ಇದ್ದರೆ ಕರೆಕ್ಟ್ ಮಾಡ್ಕೊಳ್ಳಿ. ಆದಷ್ಟು ಎಲ್ಲ ಮೆಸೇಜಸ್ನು ನಾನು ಚಾನಲ್ ಮಾಡಿದ್ದೀನಿ. ಐ ಹೋಪ್ ಈ ಒಂದು ರೀಡಿಂಗಿಂದ ಇನ್ಸೈಟ್ಸ್, ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಈ ಒಂದು ರೀಡಿಂಗ್ ನಿಮಗೆ ಇಷ್ಟ ಆಗಿದ್ದರೆ ಬೇಗ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then take care, bye.